ಸುತ್ತಲೂ ಬಯಲು, ಸುಂದರವಾದ ಪರಿಸರ, ವಿಹಾಂಗಮ ನೋಟ, ಬಹುದೊಡ್ಡ ಮನೆ. ಹತ್ತಿರದ ಗರಡಿಗೆ ಭಂಡಾರ ಹೊರಡೋದು ಈ ಗುತ್ತು ಮನೆಯಿಂದಲೇ. ಈ ಮನೆಗೆ ದೊಡ್ಡದಾದ ಬಾಗಿಲು, ಆನೆ ಬಾಗಿಲು ಅಂತ ಕರೀತಾರೆ. ಈ ಜೈನ ಗುತ್ತು ಮನೆ ಅಧಿಕಾರ ಅಳಿಯ ಕಟ್ಟಿಗೆ ಬರುತ್ತೆ. ಆದರೆ ಮನೇಲಿ ಯಾರೂ ವಾಸವಾಗಿರಲ್ಲ. ವರ್ಷಕ್ಕೊಮ್ಮೆ ಧಾರ್ಮಿಕ ಕಾರ್ಯಗಳು ನಡೆಯುವಾಗ ಬಂದು ಹೋಗ್ತಾ ಇರ್ತಾರೆ. ಅದಕ್ಕೆ ಮನೆ ಪಾಳು ಬೀಳಬಾರ್ದು ಅಂತ ಅದನ್ನು ತಡೆಯೋಕೆ ಕೆಲಸದಾಳ್ಗಳನ್ನ ಇಟ್ಟು ಮನೆನ ಶುಚಿ ಮಾಡಿಸ್ತಾ ಇರ್ತಾರೆ. ಆಗ ಕೆಲಸದವ್ರು ಬಂದು ಕ್ಲೀನ್ ಮಾಡಿ ಹೋಗ್ತಾ ಇರ್ತಾರೆ. ಅದರಲ್ಲಿ ಒಬ್ಬರು ವಂಜಕ್ಕ. ಈ ಗುತ್ತು ಮನೆ ಆಸುಪಾಸಲ್ಲಿ ವಂಜಕ್ಕ ಇದ್ದರು. ಅದೇ ಕಾರಣಕ್ಕೆ ಬೀಗ ಅವ್ರ ಕೈಲಿರ್ತಿತ್ತು. ಎಲ್ಲ ಕೆಲಸ ಮುಗಿಸಿದ ನಂತರ ಮನೆ ಬೀಗ ಹಾಕೋದು ವಂಜಕ್ಕನ ಜವಾಬ್ದಾರಿ ಆಗ್ತಿತ್ತು. ಅವತ್ತು ಸಂಜೆ ಕೆಲಸ ಮುಗಿಸಿ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೊರಟರು. ವಂಜಕ್ಕ ಕೊನೆ ಭಾಗದ ಕೆಲಸ ಮಾಡ್ತಾ ಚಾವಡಿ ಗುಡಿಸ್ತಾ ಇದ್ರು. ಆಗ ಮಾಡಿ ಮೇಲಿಂದ ಯಾರ ಕೋಣೆ ಒಳಗೆ ಹೋದಾಗಾಯ್ತು. ಎಲ್ಲರೂ ಮನೆಗೆ ಹೋದರು, ಮತ್ತು ಯಾರು ಹೋಗಿರ್ಬೋದು ಅಂತ ವಂಜಕ್ಕಂಗೆ ಡೌಟ್ ಶುರುವಾಯಿತು. ಹೀಗೆ ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ವಂಜಕ್ಕ ಮೇಲಿನ ಕೋಣೆಗೆ ಹೋದರು. ಬಾಗಿಲು ತೆಗಿಯೋಕೆ ಪ್ರಯತ್ನ ಪಟ್ಟರು. ಆದರೆ ಆ ಕೋಣೆ ಒಳಗಿಂದ ಚಿಲ್ಕ ಹಾಕಿತ್ತು. ಇದು ನೋಡಿದ ವಂಜಕ್ಕ ಹೆದರ್ಕೊಂಡು ಮನೆ ಆನೆ ಬಾಗಿಲಿಗೆ ಓಡ್ ಬಂದು ಎಲ್ಲ ಅಕ್ಕಪಕ್ಕದವ್ರಿಗೆ ಹೇಳಿದ್ರು. ವಂಜಕ್ಕ ನಡೆದ ವಿಷಯ ಹೇಳಿದ್ಮೇಲೆ ಅಲ್ಲಿರೋರೆಲ್ಲ ತುಂಬ ಭಯಭೀತರಾದರು. ಯಾಕಂದರೆ ಎಷ್ಟೋ ಸರಿ ಅವ್ರಿಗೆಲ್ಲ ಜೋರಾದ ಕೂಗು, ಗೆಜ್ಜೆ ಶಬ್ದಗಳು ಎಲ್ಲ ಕೇಳಿಸ್ತಿತ್ತು. ಆದರೂ ಎಲ್ಲರೂ ಧೈರ್ಯ ಮಾಡಿ ಒಟ್ಟಿಗೆ ಆ ಕೋಣೆಗೆ ಹೋದರು. ಎಷ್ಟೇ ಪ್ರಯತ್ನ ಪಟ್ಟರೂ ಬಾಗಿಲು ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಮನೆ ಕಿಟಕಿಗಳು ಕೂಡ ಮುಚ್ಚಿದ್ವು. ಕೋಣೆ ಬಾಗಿಲು, ಕಿಟಕಿಗಳು ಬಹುಗಾತ್ರದ ಕಾರಣ ಒಡೆದು ಒಳಗೆ ಹೋಗೋಕ್ಕಾಗಲೇ ಇಲ್ಲ. ಹಂಚು ತೆಗೆದು ಒಳಗೆ ಹೋಗೋ ತೀರ್ಮಾನ ಮಾಡಿದ್ರು. ಇಬ್ಬರು ಧೈರ್ಯ ಮಾಡಿ ಹಂಚು ತೆಗೆದು ಒಳಗೋದ್ರು. ಒಳಗಡೆಯಿಂದ ಅವ್ರ ಬಾಗಿಲು ಹಾಕಿದ್ದನ್ನು ತೆಗೆದ್ರು. ಕೂಡಲೇ ಅವ್ರ ಬಾಯಿಂದ ಬಂದ ಮಾತು ಏನಂದರೆ, ಒಳಗಡೆಯಿಂದ ಚಿಲ್ಕ ಹಾಕಿರಲಿಲ್ಲ ಅಂತ. ಆ ಘಟನೆ ಆದ ಬಳಿಕ ನೆರೆಕೆರೆಯವರು ಆ ಗುತ್ತು ಮನೆಯ ಅಧಿಕಾರಿಗಳಿಗೆ ವಿಷಯ ತಿಳಿಸಿದ್ರು. ವರ್ಷ ವರ್ಷವೂ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಹಿಂದೆ ಹಲವಾರು ಕಾರಣಿಕಗಳಿದ್ದ ಕಾರಣ ಅನಾಥವಾಗಿ ಬಿಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಮನೆಯಲ್ಲಿ ಯಾರಾದರೂ ವಾಸವಾಗಿರಬೇಕು ಅನ್ನೋ ತೀರ್ಮಾನಕ್ಕೆ ಬಂದರು. ನಂತರ ಆ ಮನೆಯಲ್ಲಿ ವಾಸ ಮಾಡೋದಕ್ಕೆ ಬಂದ ಅಧಿಕಾರಿನೇ ಚಂದಯ್ಯ ಪಡಿವಾಳ್. ಪ್ರಾಯದಲ್ಲಿ ಮುದುಕ, ಮೃದುವಾದ ಚರ್ಮ. ಆತನ ಪತ್ನಿ ತೀರು ಹೋಗಿ ವರ್ಷಗಳೇ ಕಳೆದಿತ್ತು. ಮಕ್ಕಳುಗಳು ಬೇರೆ ದೇಶದಲ್ಲಿ ವಾಸ ಮಾಡ್ತಿದ್ರು. ಅದರಿಂದ ಅವರೊಬ್ಬರೇ ಆ ದೊಡ್ಡ ಮನೇಲಿ ವಾಸ ಮಾಡಬೇಕಾಯ್ತು. ಒಂಟಿತನ ಕಾಡ್ತಿದ್ರಿಂದ ಮನೇಲಿರೋ ಕೋಣೆಗಳನ್ನ ಬಾಡಿಗೆಗೆ ನೀಡ್ತಾಯಿದ್ರು. ಆಗ ಬಾಡಿಗೆಗೆ ಅಂತ ಬಂದವರೇ ವಾಸುದೇವ. ಒಂದು ಬ್ರಾಹ್ಮಣ ಕುಟುಂಬ. ವಾಸುದೇವನಿಗೆ ನಾಲ್ಕು ಜನ ಮಕ್ಕಳು, ಇಬ್ರು ಗಂಡು, ಇಬ್ರು ಹೆಣ್ಣು. ಆ ಮಕ್ಕಳಿಗೆ ಚಂದಯ್ಯ ಪಡಿವಾಳ ಅಂದರೆ ಏನೋ ಖುಷಿ. ಪಡಿವಾಳಜ್ಜ ಪಡಿವಾಳಜ್ಜ ಅಂತ ಅವ್ರ ಜೊತೆನೇ ಇರ್ತಾಯಿದ್ರು. ಹಾಗೆ ಪಡಿವಾಳರಿಗೂ ಮಕ್ಕಳಂದರೆ ಭಾರೀ ಖುಷಿ. ಉದ್ದದ ಚಾವಡಿಯಲ್ಲಿ ಎರಗುವ ಮರದ ಕುರ್ಚಿಲಿ ಕುಳಿತುಕೊಂಡು ಮಕ್ಕಳ ಜೊತೆ ಆಟ ಆಡ್ತಾಯಿದ್ರು. ವಾಸುದೇವನ ಪತ್ನಿ ಸುನೀತಾ. ಪಡಿವಾಳರು ಸುನೀತನ್ನ ಇನಿತಮ್ಮ ಅಂತ ಕರಿತಾ ಇದ್ರು. ಸುನೀತಾ ಮನೇಲಿ ಮಾಡಿದ ಅಡುಗೆನ ಪಡಿವಾಳರಿಗೂ ಹಂಚ್ತಾ ಇದ್ರು. ಹೀಗೆ ಒಂದಿನ ಸುನೀತಾ ಮನೆ ಹೊರಗಡೆ ಕೆಲಸ ಮಾಡ್ತಿರುವಾಗ ಒಂದು ನಾಗರಹಾವು ಬಂದು ಎಡೆ ಹತ್ತಿ ನಿಂತಿತ್ತು. ಅವಳ ಗಂಡ ಮನೇಲಿರಲಿಲ್ಲ.
ಅದರಿಂದ ಅವಳಿಗೇನು ಮಾಡಬೇಕು ಅಂತ ತೋಚಲಿಲ್ಲ. ಕಿರಿ ಮಗಳನ್ನ ಕರೆದು ವಿಷಯನ ಪಡಿವಾಳ್ರಿಗೆ ತಿಳ್ಸಕ್ಕೆ ಹೇಳಿದ್ಲು. ಪಡಿವಾಳ್ರ ವಿಷಯ ತಿಳಿದ ಕೂಡಲೇ ಆ ಸ್ಥಳಕ್ಕೆ ಬಂದರು. ಸುನೀತನ ಹತ್ರ, ಇನಿತಮ್ಮ, ಆ ಹಾವಿಗೆ ಹೆದರಬೇಡಿ, ಅದೇನೂ ಮಾಡಲ್ಲ, ಅದು ಒಂದು ಕಾರ್ಯನ ನೆನಪು ಮಾಡೋಕೆ ಬಂದಿದೆ, ಕೂಡಲೇ ಹೊರಟೋಗುತ್ತೆ ಅಂದರು. ಹಾಗಂದ ಕೂಡಲೇ ಹಾವು ಹೊರಟೋಯ್ತು. ಸುನೀತ ಪಡಿವಾಳ್ರ ಬಳಿ ಏನು ಕಾರ್ಯ ಅಂತ ಕೇಳಿದ್ಲು. ಪ್ರತಿ ವರ್ಷ ಭೂತಕೋಲ ಸೇವೆ ನಡೆಸ್ತಾ ಇದ್ವಿ, ಆದರೆ ಒಂದು ವರ್ಷ ನಮಗೆ ನಡೆಸೋಕೆ ಸಾಧ್ಯ ಆಗಲಿಲ್ಲ. ಅದನ್ನು ನೆನಪು ಮಾಡೋಕೆ ಅಂತ ಹಾವು ಬಂದಿದೆ, ಆ ಹಾವು ಯಾವುದೇ ತೊಂದರೆ ಕೊಡಲ್ಲ ಅಂತ ಪಡಿವಾಳ್ರು ಉತ್ತರಿಸಿದ್ರು. ಇದನ್ನು ಕೇಳಿ ಸುನೀತಾಗೆ ಸ್ವಲ್ಪ ಸಮಾಧಾನ ಆಯಿತು. ಈ ಘಟನೆ ಆದ ನಂತರ ಪ್ರತಿ ವರ್ಷ ಭೂತಕೋಲ ಸೇವೆ ನಡೆಸ್ತಾ ಬಂದರು. ಅದೊಂದು ದಿನ ಅಮಾವಾಸ್ಯೆ ರಾತ್ರಿ ಸುನೀತಾಳ ಗಂಡ ವಾಸುದೇವ ಕೆಲಸ ಮುಗಿಸ್ ಬರುವಾಗ ತಡ ಆಯಿತು. ಸುಮಾರು ಹನ್ನೊಂದು ಗಂಟೆ ವಾಸುದೇವ ಮನೆಗೆ ಬಂದಾಗ ರಾತ್ರಿ ಊಟ ಮುಗಿಸ್ತಾ ವಾಸುದೇವ ಕೈ ತೊಳೆಯೋಕೆ ಅಂತ ಹೊರಗೆ ಬಂದಾಗ ಕಂಡ ದೃಶ್ಯ ಅವನ ಮೈ ಜುಮ್ಮನ್ನಿಸ್ತು. ತನ್ನ ಪತ್ನಿ ಸುನೀತಾನನ್ನು ಕೂಡ ಕರೆದ. ಮನೆ ಎದುರು ಭಾಗದಲ್ಲಿರೋ ಗದ್ದೆಯಲ್ಲಿ ಯಾವುದೋ ಸ್ತ್ರೀ ರೂಪ ನಡ್ಕೊಂಡು ಹೋಗ್ತಾ ಇತ್ತು. ಆ ರೂಪ ನೋಡೋಕ್ಕೆ ಚಾವಡಿ ಭಾಗಕ್ಕೆ ಬಂದಾಗ ಯಾವಾಗಲೂ ಒಂಬತ್ತು ಗಂಟೆಗೆ ಮಲಗೋ ಪಡಿವಾಳರು ಎಚ್ಚರವಾಗಿದ್ರು. ಪಡಿವಾಳರು ಚಾವಡಿಲಿ ಆನೆ ಬಾಗಿಲಿಗೆ ನೇರವಾಗಿ ತಾನೆರಗೋ ಕುರ್ಚಿಲ್ ಕೂತಿದ್ರು. ಅವ್ರಿಗೆ ಗದ್ದೆಲಿ ನಡೀತಿರುವಂಥ ಸ್ತ್ರೀ ಅವಳು ಕೂತ್ ಕಡೆಯಿಂದನೇ ಸರಿಯಾಗಿ ಕಾಣ್ತಿತ್ತು. ವಾಸುದೇವ ಆ ಸ್ತ್ರೀ ಬಗ್ಗೆ ಪಡಿವಾಳರಲ್ಲಿ ಕೇಳ್ದ. ಅವರು ನನ್ನ ಪತ್ನಿ ಸತ್ತು ಹಲವಾರು ವರ್ಷಗಳು ಕಳೆದ್ರು. ಅವಳು ಸತ್ತ ತಾರೀಕಿನಿಂದ ಅಮಾವಾಸ್ಯೆ ಬಂದರೆ ಅವಳು ನನ್ನ ನೋಡೋದಕ್ಕೆ ಬರ್ತಾಳೆ, ಅವಳು ಬರ್ತಾಳೆ ಅಂತ ತಿಳಿದು ನಾನು ಕಾತ್ಕೊಳ್ತಿದ್ದೆ ಅಂತ ಪಡಿವಾಳರು ಹೇಳಿದ್ರು. ಇದನ್ನು ಕೇಳಿ ಸುನೀತಾಗೆ ಹೆದರಿಕೆ ಆಯಿತು. ಗಂಡನ ಕೈ ಗಟ್ಟಿಯಾಗಿ ಹಿಡಿದುಕೊಂಡ್ಲು. ಆ ದಿನ ರಾತ್ರಿ ಇಬ್ಬರಿಗೂ ನಿದ್ದೆ ಬರಲಿಲ್ಲ. ಹೀಗೆ ವರ್ಷಗಳು ಕಳೆದ್ವು. ಪಡಿವಾಳರು ಊರುಗಳು ಹಿಡ್ಕೊಂಡು ನಡೀತಾ ಇದ್ರು. ವಾಸುದೇವನ ದೊಡ್ಡ ಮಗಳು ಆಗ ಗರ್ಭಿಣಿ, ತವ್ರ ಮನೇಲಿ ಇರ್ತಾ ಇದ್ಲು. ಆಗ ಬೇಸಿಗೆ ಕಾಲ, ಯಾವಾಗ ನೋಡಿದ್ರೂ ಶೆಕೆ. ಕೋಣೆ ಒಳಗೆ ತುಂಬ ಶೆಕೆ ಇದ್ರಿಂದ ವಾಸುದೇವ ಜಗ್ಲಿಲ್ ಮಲಗ್ತಾ ಇದ್ದ. ಹೀಗೆ ಒಂದಿನ ಮಲಗಿರುವಾಗ ಗೆಜ್ಜೆ ಶಬ್ದ ಕೇಳಿಸ್ತು. ನಿದ್ರೆ ಮತ್ತಲ್ಲಿ ಕೇಳಿಸಿರ್ಬೋದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ಸ್ವಲ್ಪ ದಿನಗಳ ನಂತರ ಪುನಃ ಗೆಜ್ಜೆ ಶಬ್ದ ಕೇಳಿಸೋಕೆ ಶುರುವಾಯಿತು. ಯಾರೂ ಬೇಕು ಅಂತಲೇ ಮಾಡ್ತಿದ್ದಾರೆ ಅಂದ್ಕೊಂಡು ಆ ಶಬ್ದ ಬರೋ ಕಡೆ ಹೋದರು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಹೀಗೆ ತುಂಬ ಸಲ ವಾಸುದೇವನಿಗೆ ಅನುಭವ ಆಗ್ತಿತ್ತು. ಈ ವಿಷಯನ ಪಡಿವಾಳ್ರಿಗೆ ಹೇಳಬೇಕು ಅಂದ್ಕೊಂಡಿದ್ದ. ಒಂದಿನ ವಾಸುದೇವನ ಗರ್ಭಿಣಿ ಮಗಳು ಮೇಲಿನ ಮಹಡಿಲಿ ವಿಶ್ರಾಂತಿ ತೆಗೆದುಕೊಳ್ಳುವಾಗ ಯಾರೋ ನಡೆದಂತೆ ಗೆಜ್ಜೆ ಶಬ್ದ ಕೇಳಿಸ್ತು. ಕೆಳಗೆ ಬಂದು ನೋಡಿದ್ರೆ ಯಾರೂ ಇರಲಿಲ್ಲ. ಆ ಶಬ್ದ ಆನೆ ಬಾಗಿಲ ತನಕ ಹೋಗೋವರೆಗೂ ಕೇಳಿಸ್ತಿತ್ತು, ಆದರೆ ಆಚೆ ಕೇಳಿಸ್ತಾ ಇರಲಿಲ್ಲ. ಈ ವಿಷಯನ ತಂದೆ ಬಂದ ನಂತರ ತಿಳಿಸಿದ್ಲು. ವಾಸುದೇವ ತನಗೂ ತನ್ನ ಮಗಳಿಗೂ ಆದ ಅನುಭವನ ಪಡಿವಾಳ್ರಿಗೆ ಹೇಳಿದ್ರು. ಪಡಿವಾಳ್ರು ಉತ್ತರ ಕೇಳಿ ಅವ್ರ ಮನಸ್ಸಲ್ಲಿ ಅಂಜಿಕೆ ಉಟ್ಕೊಳ್ತು. ಅವತ್ತಿಂದ ಕೋಣೆಯಿಂದ ಹೊರಗೆ ವಿಶ್ರಾಂತಿ ತಗೊಳ್ಳೋ ಅಭ್ಯಾಸನೇ ಬಿಟ್ಟರು. ಪಡಿವಾಳ್ರು ಹೇಳಿದ್ದೇನೆಂದರೆ, ನೀವು ಕೇಳಿದ ಶಬ್ದ ಮನೆಯಲ್ಲಿರೋ ದೈವಗಳ ಸಂಚಾರ ಆಗಿದೆ. ಇನ್ನೊಂದು ಸಾರಿ ಅಂಥ ಶಬ್ದಗಳು ಕೇಳಿಸಿದ್ರೆ ಯಾರೋ ಅದನ್ನು ಹಿಂಬಾಲಿಸ್ಕೊಂಡು ಹೋಗಬೇಡಿ, ಅವುಗಳ ಸಂಚಾರಕ್ಕೆ ಅಡ್ಡ ಬರಬೇಡಿ ಅಂದರು. ಇದನ್ನು ಕೇಳಿದ ವಾಸುದೇವ ಕೋಣೆಯಿಂದ ಹೊರಗಡೆ ಮಲಗೋ ಅಭ್ಯಾಸನೇ ಬಿಟ್ಟ.
ಬೇಸಿಗೆ ಮುಗೀತಾ ಬಂತು. ಆ ದಿನ ಗುತ್ತು ಮನೆ ನಿಶಬ್ದವಾಗಿತ್ತು. ಯಾಕಂದರೆ ಆ ಮನೆಯ ಅಧಿಕಾರಿ ಮಕ್ಕಳ ಪಡಿವಾಳ ಅಜ್ಜ ಅವತ್ತು ನಿಧನರಾಗಿದ್ದರು. ಬೇರೆ ಬೇರೆ ಕಡೆಯಿಂದ ಕುಟುಂಬದವ್ರು ಬಂದಿದ್ರು. ಎಲ್ಲರ ಮುಖದಲ್ಲೂ ದುಃಖ. ಪಡಿವಾಳರ ಅಂತಿಮ ಕಾರ್ಯ ಮುಗೀತು. ಎಲ್ಲರೂ ತಮ್ಮ ತಮ್ಮ ಮನೆಗೆ ವಾಪಸ್ ಹೋದರು. ಆದರೆ ಸಂಬಂಧಿಕರಲ್ಲಿ ಪ್ರಭಾಕರ ಮತ್ತು ಉದಯ ಇವತ್ತು ಒಂದಿನ ಗುತ್ತು ಮನೇಲೇ ಮಲಗ್ತೀವಿ ಅಂತ ಅಂದರು. ರಾತ್ರಿ ಊಟ ವಾಸುದೇವನ ಜೊತೆ ಮಾಡಿದ್ರು. ಉದಯ ಮತ್ತು ಪ್ರಭಾಕರ ಉದ್ದನೆಯ ಚಾವಡಿಲಿ ಮಲಗಿದ್ರು. ಬೆಳಗ್ಗೆ ಎದ್ದ ಪ್ರಭಾಕರ ಉದಯ ಮನೆಯಿಂದ ಹೊರಡೋದಕ್ಕೆ ಚಡ್ಪಡಾಯಿಸೋದು ನೋಡಿ, ಏನಾಯ್ತು ಉದಯಣ್ಣ ಅಂದ. ಮಧ್ಯರಾತ್ರಿಲಿ ನಾನು ಯಾರೋ ಉದಯ ಉದಯ ಅಂತ ಕೂಗ್ದಾಗಾಯ್ತು. ಕಣ್ ತೆರೆದು ನೋಡಿದ್ರೆ ಪಡಿವಾಳ್ರು. ಉದಯ ಬಾ, ಒಂದು ಲೋಟ ಚಹಾ ಕುಡಿದು ಬರೋಣ ಅಂತಂದರು. ನನಗೆ ಹೆದರಿಕೆ ಆಗಿ ನೀನು ಎಬ್ಸೋಕೆ ನೋಡಿದ್ರೆ ನೀನು ಎಷ್ಟು ಕೂಗಿದ್ರು ಎದೊಳ್ಳೇ ಇಲ್ಲ. ಈಚೆ ತಿರುಗಿ ನೋಡಿದ್ರೆ ಪಡಿವಾಳ್ರು ಮಾಯ. ಹೇಗೆ ರಾತ್ರಿ ಕಳೆದೆ ಅಂತ ನನಗೆ ಮಾತ್ರ ಗೊತ್ತು ಅಂದ. ಬೆಳಗ್ಗೆ ನಡೆದ ವಿಷಯನ ವಾಸುದೇವನ ಹತ್ರ ಹೇಳಿದ್ರು. ಅದನ್ನು ಕೇಳಿದ ವಾಸುಗೆ ಹೆದರಿಕೆ ಇನ್ನೂ ಹೆಚ್ಚಾಯಿತು. ಯಾಕಂದರೆ ಆ ಮನೇಲಿ ಈಗ ಅವ್ರು ಮಾತ್ರ ವಾಸ ಇರೋದು. ಆದಷ್ಟು ಬೇಗ ಬೇರೆ ಮನೆ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರು. ಸ್ವಲ್ಪ ದಿನಗಳಾದಮೇಲೆ ಸುನೀತಾ ಮಹಡಿ ಮೇಲೋಗೋ ಮೆಟ್ಲು ಕೆಳಗೆ ನೆಲ ಒರೆಸ್ತಾ ಇದ್ಲು. ಮಹಡಿಯಿಂದ ಇನಿತಮ್ಮ ಅಂತ ಕೂಗು ಕೇಳಿಸ್ತು. ಆ ಕೂಗಿನ ಶಬ್ದ ಪಡಿವಾಳ್ರ ಶಬ್ದದ ಹಾಗಿತ್ತು. ಸುನೀತಾ ಮಹಡಿ ಕಡೆ ಕಣ್ಣಾಯಿಸಿದಾಗ ಮೆಟ್ಟಿಲುಗಳ ಆಧಾರ ಕಂಬದ ಮೇಲೆ ಪಡಿವಾಳ್ರ ಎರಡು ಕೈ ಬೆರಳುಗಳು ಕಾಣಿಸ್ತು. ಹೆದರ್ಕೊಂಡ ಸುನೀತಾ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕ್ಕೊಂಡ್ಳು. ವಾಸುದೇವ ಬಂದ ನಂತರ ಕಂಡ ವಿಷಯನ ಹೇಳಿದ್ಲು. ಅವ್ರು ಕೂಡಲೇ ಮನೆ ಬದಲಾಯಿಸಿದ್ರು. ಅವತ್ತಿಂದ ಆ ಮನೆ ಮೊದಲು ಹೇಗಿತ್ತೋ ಹಾಗೇ ಆಯಿತು. ಕೆಲಸದಾಳ್ಗಳು ಆಗಾಗ ಬಂದು ಮನೆನ ಶುಚಿಗೊಳಿಸ್ತಾ ಇದ್ರು. ವರ್ಷಕ್ಕೊಮ್ಮೆ ಮನೆ ಅಧಿಕಾರಿಗಳು ಬಂದು ಹೋಗ್ತಾಯಿದ್ರು. ಪ್ರತಿ ವರ್ಷ ಗರಡಿಲಿ ಮೂರು ದಿನ ಕಾಲ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ನಡೆಯೋ ಸಂದರ್ಭದಲ್ಲಿ ಪ್ರಸ್ತುತ ಮನೆಯ ಅಧಿಕಾರಿಗಳು ಎದುರಿರಬೇಕು. ಊರಿನ ಜನರು ಗುತ್ತು ಮನೆಯಿಂದ ಗರಡಿ ಮನೆಯವರೆಗೂ ಭಂಡಾರನ ವಿಜೃಂಭಣೆಯಿಂದ ಕೊಂಡು ಹೋಗ್ತಾರೆ. ಜಾತ್ರೆ ನೋಡೋಕ್ಕೆ ಬೇರೆ ಬೇರೆ ಕಡೆಯಿಂದ ಜನರು ಬರ್ತಾರೆ. ಊರಿನವ್ರು ಹೇಳೋ ಹಾಗೆ ಈಗಲೂ ಚಂದಯ್ಯ ಪಡಿವಾಳರು ಆ ಗುತ್ತು ಮನೆಯ ಸುತ್ತ ಸುತ್ತಾ ಇರ್ತಾರಂತೆ.